ಬೇಕಾದಷ್ಟು ನದಿಗಳಿದೆ, ಆ ಫಲವತ್ತಾದ ಭೂಮಿ ಇದೆ, ಇಷ್ಟೆಲ್ಲ ಇದ್ದೂ ಕೂಡ ಮಂಗಳೂರಿನಲ್ಲಿ ಅಭಿವೃದ್ಧಿಯ ಒಂದು ಆಲೋಚನೆ ಇಲ್ಲ. ಬಿಜೆಪಿಗೆ ಅದು ಬೇಕಾಗಿಲ್ಲ. ಅಭಿವೃದ್ಧಿಯಿಂದ ಬಿಜೆಪಿ ಅಭಿವೃದ್ಧಿ ಆಗೋದಿಲ್ಲ. ಕ್ರಿಮಿನಲ್ ಮಂಗಳೂರಿನ ಕ್ರಿಮಿನಲ್ ಭೂಗತ ಲೋಕ ಅಂದ್ರೆ ಕೋಮುವಾದಿ ಲೋಕನೇ. ಪೆಟ್ರೋಲ್ ಪಂಪ್ ಅಲ್ಲಿ ಕೆಲಸಕ್ಕೆ ಸೇರ್ಬೇಕು ಅಂತ ಆದ್ರೆ ನಿಮ್ಗೆ ಪೊಲೀಸ್ ಕ್ಲಿಯರೆನ್ಸ್ ಬೇಕು. ಮರಳು ದಂಧೆ, ಈಗ ಮಂಗಳೂರಿನಲ್ಲಿ ಕುಖ್ಯಾತವಾದ ಮರಳು ದಂಧೆಯ ಭಾಗಿದಾರರಾಗಬೇಕು. ಈ ರೀತಿಯಾದಂತಹ ಕ್ರೈಮ್ ಲೋಕಕ್ಕೆ ಹೋಗ್ಬೇಕು ಹೊರತು ನಿಮ್ಗೆ ಬೇರೆ ದುಡಿಮೆಯ ಅವಕಾಶ ಸಿಗೋದಿಲ್ಲ. ಇದು ಮಂಗಳೂರಿನ ಸ್ಥಿತಿ. ಅವರು ಧರ್ಮ ರಕ್ಷಕರು ಆಗ್ತಾರೆ, ಹಿಂದೂ ಕಾರ್ಯಕರ್ತರು ಆಗ್ತಾರೆ, ಅವರು ಕ್ರಿಮಿನಲ್ ಜಗತ್ತಿನ ದಂಧೆಗಳ ವ್ಯಕ್ತಿಗಳು ಕೂಡ ಆಗಿರ್ತಾರೆ ಏಕಕಾಲಕ್ಕೆ. ಇದು ಮಂಗಳೂರಿನ ಟ್ರಾಜಿಡಿ. ತಾವೇನೋ ಧರ್ಮ ರಕ್ಷಕರು ಅನ್ನೋಂಥ ಹುಸಿ ಭ್ರಮೆಗೊಳಗಾಗಿ ಅನಂತ ಕ್ರಿಮಿನಲ್ಗಳಾಗಿ ರಿವೆಂಜ್ ಕೊಲೆಗಳಿಗಾಗಿ ಸತ್ತವರ ಸಂಖ್ಯೆ ಎಷ್ಟಿದೆ? ಸತ್ತವರ ಮನೆಗೆ ನೀವು ಹೋಗಿದ್ದೀರಾ? ಆ ರೀತಿ ಸತ್ತವರ ಮನೆಗೆ ಎಷ್ಟು ಪರಿಹಾರಗಳನ್ನು ಕೊಟ್ಟಿದ್ದೀರಿ? ಆ ಕುಟುಂಬಕ್ಕೆ ಏನು ನಿಮ್ಮ ಸಹಾಯ ಸಿಕ್ಕಿದೆ? ಇದರಿಂದಾಗಿ ಇವತ್ತು ಮಂಗಳೂರಿನಲ್ಲಿ ಅಭಿವೃದ್ಧಿ ಪ್ರಶ್ನೆ ಇವತ್ತು ಸೊನ್ನೆ ಆಗಿದೆ. ತಮ್ಮ ಹಕ್ಕುಗಳನ್ನು ಕೇಳುವಂತ ಅವಕಾಶವನ್ನು ಇವತ್ತು ಮಂಗಳೂರಿನ ಯುವಜನತೆ ಕಳ್ಕೊಂಡಿದ್ದಾರೆ. ಕಳೆದ 5 ವರ್ಷಗಳಿಂದ ಒಂದೇ ಒಂದು ವಸತಿ ಯೋಜನೆ ಜಾರಿಯಾಗದಂತ ಏಕೈಕ ಜಿಲ್ಲೆ ದಕ್ಷಿಣ ಕನ್ನಡ ಜಿಲ್ಲೆ ಅಂತ ಹೇಳಿದ್ರು. ನೋಡಿ, ಈಗ ದಕ್ಷಿಣ ಕನ್ನಡ ಜಿಲ್ಲೆ ಕೋಮುವಾದದ ಪ್ರಯೋಗಶಾಲೆ ಅಂತ ಎಲ್ಲರೂ ಮಾತಾಡ್ತಾ ಇದ್ದಾರೆ. ಚೀತು ಅಂತ ಎಲ್ಲಾ ಕಡೆಯಿಂದ ಉಗಿತಾರೆ. ಮಂಗಳೂರಿನ ಸಹವಾಸವನ್ನೇ ಮಾಡಬೇಡಿ ಅನ್ನೋ ಮಟ್ಟಕ್ಕೆ ಕೆಲವರು ಸಾಮಾಜಿಕ ಜಾಲತಾಣದಲ್ಲಿ ಮಾತಾಡ್ತಾ ಇದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆ ಯಾಕೆ ಹೀಗಾಗ್ತದೆ ಅನ್ನುವಂಥ ಪ್ರಶ್ನೆಯನ್ನು ಯಾರು ಹುಡುಕ್ಬೇಕಾಗಿದೆ? ಇದಕ್ಕೆ ಪರಿಹಾರವನ್ನು ಹುಡುಕ್ಬೇಕಾಗಿರೋದು ಅಲ್ಲಿಯ ಪ್ರಧಾನ ರಾಜಕೀಯ ಶಕ್ತಿಗಳು ಎರಡು, ಒಂದು ಕಾಂಗ್ರೆಸ್, ಇನ್ನೊಂದು ಬಿಜೆಪಿ. ಬಿಜೆಪಿ 35 ವರ್ಷಗಳಿಂದ ದಕ್ಷಿಣ ಕನ್ನಡ ಜಿಲ್ಲೆಯನ್ನು ಆಳ್ತಾ ಇದೆ. ಆದ್ರೆ ಅವರಿಗೆ ಇದ್ಯಾವುದು ಬೇಕಾಗಿಲ್ಲ, ಅಭಿವೃದ್ಧಿಯ ಕಣ್ಣೋಟಗಳು ಬೇಕಾಗಿಲ್ಲ. ಯುವ ಜನರಿಗೆ ಅಷ್ಟು ದೊಡ್ಡ ಒಂದು ಸಂಪತ್ಭರಿತ ಜಿಲ್ಲೆ, ಸಮುದ್ರ ಇದೆ, ಹಾರ್ಬರ್ ಇದೆ, ಏರ್ಪೋರ್ಟ್ ಇದೆ, 2-3 ರಾಷ್ಟ್ರೀಯ ಹೆದ್ದಾರಿಗಳಿದೆ, ಬೇಕಾದಷ್ಟು ನದಿಗಳಿದೆ, ಫಲವತ್ತಾದ ಭೂಮಿ ಇದೆ, ಇಷ್ಟೆಲ್ಲ ಇದ್ದೂ ಕೂಡ ಮಂಗಳೂರಿನಲ್ಲಿ ಅಭಿವೃದ್ಧಿಯ ಒಂದು ಆಲೋಚನೆ ಇಲ್ಲ. ಬಿಜೆಪಿಗೆ ಅದು ಬೇಕಾಗಿಲ್ಲ. ಅಭಿವೃದ್ಧಿಯಿಂದ ಬಿಜೆಪಿ ಅಭಿವೃದ್ಧಿ ಆಗೋದಿಲ್ಲ. ಕಾಂಗ್ರೆಸ್ ಪಕ್ಷ ಇವತ್ತು ಅಧಿಕಾರ ಪಡಿಬೇಕು ಅಂತಾದ್ರೆ ಏನ್ ಮಾಡಬೇಕು ಅಂತಂದ್ರೆ, ಅವರು ಒಂದು ರೀತಿಯಲ್ಲಿ ನಾವು ಕೂಡ ಮೃದು ಹಿಂದುತ್ವ, ಮುಸ್ಲಿಮರು ನಮ್ಗೆ ವೋಟ್ ಬ್ಯಾಂಕ್ ಆಗಿದ್ದಾರೆ, ಕ್ರೈಸ್ತರು ನಮ್ಮ ವೋಟ್ ಬ್ಯಾಂಕ್ ಆಗಿದ್ದಾರೆ, ಅದರ ಜೊತೆಯಲ್ಲಿ ಹಿಂದೂಗಳ ಒಂದಿಷ್ಟು ಓಟನ್ನು ಪಡಿಬೇಕು ಅಂತಂದ್ರೆ ನಾವು ಕೂಡ ಅವರನ್ನ ಓಲೈಸಬೇಕು ಅಂತ ಆ ರೀತಿಯಾದಂತ ಒಂದು ಕಣ್ಣೋಟ. ಇವತ್ತು 8 ಗಂಟೆಗೆ ಮಂಗಳೂರು ಡೆಡ್ ಆಗ್ತದೆ ಅಂತ ಹೇಳುವಂತ DK Shivakumar ಕೂಡ ಮಂಗಳೂರಿಗೆ ಬಂದ್ರೆ ಟೆಂಪಲ್ ರನ್ ಮಾಡ್ತಾರೆ ಹೊರತು ಅಭಿವೃದ್ಧಿಗೆ ಏನ್ ಮಾಡ್ಬೇಕು ಅಂತ ಅವರು ಮಾತಾಡಲ್ಲ. ಮತ್ತು ಕಾಂಗ್ರೆಸ್ ಪಕ್ಷದ ನಾಯಕತ್ವಕ್ಕೂ ಕೂಡ ದಕ್ಷಿಣ ಕನ್ನಡ ಜಿಲ್ಲೆ ಅಭಿವೃದ್ಧಿಗೆ ಏನಾಗಬೇಕು, ಶಾಂತಿ ನೆಲೆಸಲಿಕ್ಕೆ ಏನಾಗಬೇಕು, ಅಲ್ಲಿಯ ರಾಜಕಾರಣವನ್ನು ಬದಲಾವಣೆ ಮಾಡ್ಲಿಕ್ಕೆ ಏನ್ ಮಾಡ್ಬೇಕು ಅಂತ ಅವರಿಗೂ ಕೂಡ ಅದರ ಅರಿವಿಲ್ಲ. ಇವತ್ತು ನೀವೇ ನೋಡಿ, ಈ ರೀತಿಯ ಕೊಲೆಗಳು, ಸಾಲು ಸಾಲು ಕೊಲೆಗಳಿಂದ ಏನೆಲ್ಲ ನಡೀತಾ ಇದೆ ಅನ್ನುವಂಥದ್ದನ್ನ ನಾವು ನೋಡಿದ್ರೆ ಬಹಳ ಆಘಾತ ಆಗ್ತದೆ. ಯಾರು ಬಲಿ ಆಗ್ತಾ ಇರೋದು ಅಂತ. ಸುಹಾಸ್ ಶೆಟ್ಟಿ ಈಗ ಸತ್ತಿರುವವನು 32 ವರ್ಷದ ಒಬ್ಬ ಯುವಕ. ಈ 32 ವರ್ಷದ ಯುವಕ ತನ್ನ ಈ ಸಣ್ಣ ಪ್ರಾಯದಲ್ಲೇ ಒಂದು 5-6 ಕ್ರಿಮಿನಲ್ ಕೇಸ್ಗಳ ಅಪರಾಧಿಯಾಗಿ ಒಂದಿಷ್ಟು ವರ್ಷ ಜೈಲಲ್ಲಿ ಕಲ್ಕೊಂಡು ಬಂದಿದ್ದ. ಬಂದ ಮೇಲೆ ಏನಾಯ್ತು, ಮೊದಲು ಕ್ರಿಮಿನಲ್ ಲೋಕಕ್ಕೆ ಈ ಸಂಘ ಪರಿವಾರ ಹುಟ್ಟಾಕಿದಂತ ವಾತಾವರಣದಲ್ಲಿ ಕ್ರಿಮಿನಲ್ ಲೋಕಕ್ಕೆ ಅಟ್ರಾಕ್ಟ್ ಆದ. ಕ್ರಿಮಿನಲ್ ಮಂಗಳೂರಿನ ಕ್ರಿಮಿನಲ್ ಭೂಗತ ಲೋಕ ಅಂದ್ರೆ ಕೋಮುವಾದಿ ಲೋಕನೇ. ಆ ಮೂಲಕ ತಾನೇನೋ ಹೀರೋ ಆಗ್ಬೇಕು ಅಂತ ಭಾವಿಸಿ ಹೋಗಿ ಫಾಜಿಲ್ ಪ್ರವೀಣ್ ನೆಟ್ಟಾರ್ ಕೊಲೆಗೆ ರಿವೆಂಜಿನ ಹೆಸರಿನಲ್ಲಿ ಯಾವುದೋ ಅಮಾಯಕ ಒಬ್ಬ ಫಾಜಿಲ್ನನ್ನು ಕೊಂದು ತಾನೊಬ್ಬ ಹೀರೋ ಆಗ್ಲಿಕ್ಕೆ ಹೊರಟು. ಯಾಕಂದ್ರೆ ಆತನಿಗೆ ಮಾಡೆಲ್ ಇದ್ದದ್ದೇ ಹಾಗೆ. ಒಂದು ಮುಸ್ಲಿಮರನ್ನ ಕೊಂದು ಒಂದಿಷ್ಟು ದಿನಗಳ ಕಾಲ, ಒಂದಿಷ್ಟು ವರ್ಷಗಳ ಕಾಲ ಅವರು ಹೀರೋ ಆಗಿರ್ತಾರೆ. ಅಣ್ಣ ಅಂತ ಹೇಳ್ಕೊಂಡು ಅವರನ್ನ ರೀಲ್ಸ್ಗಳಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಮೆರೆಸುವಂತಹದ್ದು ಮತ್ತು ಅವರಿಗೆ ಬಹಳ ಗೌರವ ಕೊಡುವ ರೀತಿಯಾದಂತಹ ವಾತಾವರಣ ಒಂದು ಕಡೆಯಲ್ಲಿ ಸೃಷ್ಟಿ ಮಾಡ್ತಾರೆ. ಅವರ ಕಾಲ ಮುಗಿದ ಮೇಲೆ ಅವರು ಸ್ಕ್ರಾಪ್. ಈ ರೀತಿಯ ಕಾರಣಕ್ಕಾಗಿ ಬಹುಶಃ ಸುಹಾಸ್ ಶೆಟ್ಟಿ ಅಂತವರು ಇಂತಹ ಕ್ರೈಮ್ ಲೋಕಕ್ಕೆ, ಮುಸ್ಲಿಮರ ಮೇಲೆ ಹಲ್ಲೆ ಮಾಡೋದು, ಕೊಲೆ ಮಾಡೋದಕ್ಕೆ ಅಟ್ರಾಕ್ಟ್ ಆಗ್ತಾರೆ, ಮತ್ತೆ ತಾವೇ ಅದಕ್ಕೆ ಬಲಿ ಆಗ್ತಾರೆ. ನೀವು ಬಹುಶಃ ಮಂಗಳೂರಿನ ಒಂದು ದೊಡ್ಡ ಇಡೀ ಇದನ್ನೇ ವಿವರಣೆ ಮಾಡ್ಲಿಕ್ಕೆ ನಿಮ್ಗೆ ಏನು ಬೇರೆ ಏನು ಬೇಡ, ಮಂಗಳೂರಿನ ಜೈಲ್ ಸಾಕು. ಮಂಗಳೂರಿನಲ್ಲಿ ಜಗತ್ತಿನಲ್ಲೇ ಪ್ರಥಮ, ಇಂಡಿಯಾದಲ್ಲಿ ಬಿಡಿ, ಜಗತ್ತಿನಲ್ಲೇ ಬಹುಶಃ ಆ ರೀತಿ ಧರ್ಮಾಧಾರಿತ ಜೈಲುಗಳಿಲ್ಲ. ಭಾರತದಲ್ಲಿ ಮಾತ್ರ ಇದು ಪ್ರಥಮವಾದದ್ದೇ. ಹಿಂದೂ ಜೈಲ್, ಮುಸ್ಲಿಂ ಜೈಲ್ ಅಂತ ಎ ಮತ್ತು ಬಿ ಬ್ಲಾಕ್ ಅನ್ನ ಡಿವೈಡ್ ಮಾಡಿದ್ದಾರೆ. ಒಂದು ಜೈಲಿನಲ್ಲಿ ಎ ಬ್ಲಾಕ್ ನಲ್ಲಿ ಬರೀ ಮುಸ್ಲಿಮರು, ಬಿ ಬ್ಲಾಕ್ ನಲ್ಲಿ ಬರೀ ಹಿಂದೂಗಳು ಅಂತ ಪರಸ್ಪರ ಸೇರಿದ್ರೆ ಅಲ್ಲಿಯೂ ಕೂಡ ಕೋಮು ಗಲಭೆ, ಅಲ್ಲಿಯೂ ಕೂಡ ಸಾವು ನೋವು, ಕೊಲೆ ಹತ್ಯೆಗಳು ನಡೆಯುವಂತ ಸ್ಥಿತಿ ಇದೆ ಅಂತ. ಇದೊಂದು ಸಾಕು ಮಂಗಳೂರಿನ ಇಡೀ ಚಿತ್ರಣವನ್ನ ಕಟ್ಟಿಕೊಡುವಂತ ಒಂದು ಸಿಂಬಲ್, ಒಂದು ಸಂಕೇತ. ಈ ರೀತಿಯಲ್ಲಿ ಜೈಲಿಗೆ ಹೋದಂತ ಸಾವಿರಾರು ಜನ ಇದ್ದಾರೆ, ಸಾವಿರಾರು ಜನ, ಹತ್ತಾರು ವರ್ಷಗಳಲ್ಲಿ ಸಾವಿರಾರು ಜನ ಈ ರೀತಿ ಕ್ರಿಮಿನಲ್ಗಳಾಗಿದ್ದಾರೆ. ಈ ರೀತಿ ಕ್ರಿಮಿನಲ್ಗಳಾದವರ ಕಥೆ ಏನು? ನೀವು ಮಂಗಳೂರಿನಲ್ಲಿ ಬೇರೆ ಏನು ಬೇಡ, ಒಂದು ನೀವು ಈ ಪೆಟ್ರೋಲ್ ಪಂಪಲ್ಲಿ ಕೆಲಸ ಸೇರ್ಬೇಕು ಅಂತಾದ್ರೆ 10, 12, 13 ಸಾವಿರ ಸಂಬಳ. ಪೆಟ್ರೋಲ್ ಪಂಪಲ್ಲಿ ಕೆಲಸಕ್ಕೆ ಸೇರ್ಬೇಕು ಅಂತಾದ್ರೆ ನಿಮ್ಗೆ ಪೊಲೀಸ್ ಕ್ಲಿಯರೆನ್ಸ್ ಬೇಕು, ಅವನ ಮೇಲೆ ಯಾವುದೇ ಕ್ರಿಮಿನಲ್ ಕೇಸ್ ಇಲ್ಲ ಅಂತ. ನಿಮ್ಗೆ ಆ ಕೆಲಸ ಸಿಗಲ್ಲ. MRPL ನ, SEZ ನ ಪರ್ಮನೆಂಟ್ ಕೆಲಸಗಳು ಬಿಡಿ, ನಿಮ್ಗೆ ಅಲ್ಲಿ ಹೋಗಿ ಒಂದು ಗುತ್ತಿಗೆ ಕೆಲಸ ಮಾಡಬೇಕು ಅಂತಾದ್ರೆ ಪೊಲೀಸ್ ಕ್ಲಿಯರೆನ್ಸ್ ಬೇಕು. ಪೊಲೀಸ್ ಕ್ಲಿಯರೆನ್ಸ್ ನಿಮ್ಮ ಇವನ ಮೇಲೆ ಯಾವುದೇ ಕ್ರಿಮಿನಲ್ ಮೊಕದ್ದಮೆ ಇಲ್ಲ ಅಂತ. ಈ ರೀತಿ ಕೋಮು ಹಿಂಸೆಯಲ್ಲಿ ಪಾಲ್ಗೊಂಡವರಿಗೆ MRPL ನ ಗುತ್ತಿಗೆ ಕೆಲಸ, ಟೋಲ್ ಗೇಟ್ ನಲ್ಲಿ ಕೆಲಸ, ನಿಮ್ಗೆ ಪೆಟ್ರೋಲ್ ಪಂಪ್ ನಲ್ಲಿ ಕೆಲಸ, ಯಾವುದೇ ಖಾಸಗಿ ಮಾಲ್ಗಳಲ್ಲೋ ಇಂಡಸ್ಟ್ರಿಯಲ್ಲೋ ಒಂದು ಸೆಕ್ಯೂರಿಟಿ ಕೆಲಸಕ್ಕೆ, ಒಂದು ವಾಚ್ಮ್ಯಾನ್ ಕೆಲಸಕ್ಕೆ ಕಾಂಟ್ರಾಕ್ಟ್ ಅಲ್ಲಿ ಸೇರ್ಬೇಕು ಅಂತಾದ್ರೆ ನಿಮ್ಗೆ ಪೊಲೀಸ್ ಕ್ಲಿಯರೆನ್ಸ್ ಬೇಕು. ಆದ್ರೆ ನೀವು ಈ ರೀತಿ ಕ್ರಿಮಿನಲ್ ಕೆಲಸದಲ್ಲಿ ಭಾಗಿಯಾದ್ರೆ ನಿಮ್ಗೆ ಅಂತ ಕೆಲಸಗಳು ಸಿಗಲ್ಲ. ನೀವು ಮತ್ತೆ ಏನ್ ಮಾಡ್ಬೇಕು ಅಂತಾದ್ರೆ ಕೋಲಿ ಅಂಕಕ್ಕೆ ಹೋಗ್ಬೇಕು, ಇಸ್ಪೀಟು ಕ್ಲಬ್ಗಳಿಗೆ ಹೋಗ್ಬೇಕು, ಮಟ್ಕ ದಂಧೆಗಳಲ್ಲಿ ಭಾಗಿಯಾಗಬೇಕು, ಅಥವಾ ಮರಳು ದಂಧೆ, ಈಗ ಮಂಗಳೂರಿನಲ್ಲಿ ಕುಖ್ಯಾತವಾದ ಮರಳು ದಂಧೆಯ ಭಾಗಿದಾರರಾಗಬೇಕು. ಈ ರೀತಿಯಾದಂಥ ಕ್ರೈಮ್ ಲೋಕಕ್ಕೆ ಹೋಗ್ಬೇಕು ಹೊರತು ನಿಮ್ಗೆ ಬೇರೆ ದುಡಿಮೆಯ ಅವಕಾಶ ಸಿಗೋದಿಲ್ಲ. ಇದು ಮಂಗಳೂರಿನ ಸ್ಥಿತಿ. ಮಂಗಳೂರಿನ ಭೂಗತ ಜೋಗಕ್ಕೂ ದಂಧೆಗಳ ಲೋಕಕ್ಕೂ ಈ ರೀತಿಯ ಕೋಮುವಾದಿ ಲೋಕಕ್ಕೂ ಒಂದು ಅವಿನಾಭಾವವಾದಂತಹ ಸಂಬಂಧ ಇದೆ. ಅವರು ಧರ್ಮ ರಕ್ಷಕರು ಆಗ್ತಾರೆ, ಹಿಂದೂ ಕಾರ್ಯಕರ್ತರು ಆಗ್ತಾರೆ, ಅವರು ಕ್ರಿಮಿನಲ್ ಜಗತ್ತಿನ ದಂಧೆಗಳ ವ್ಯಕ್ತಿಗಳು ಕೂಡ ಆಗಿರ್ತಾರೆ ಏಕಕಾಲಕ್ಕೆ. ಇದು ಮಂಗಳೂರಿನ ಟ್ರಾಜಿಡಿ. ಈ ರೀತಿ ಸಾವಿರಾರು ಯುವಜನರು ಇವತ್ತು ಕೇಸ್ಗಳನ್ನ ಹಾಕಿಸ್ಕೊಂಡು ಎರಡು ಕಡೆಯಿಂದ ಮುಸ್ಲಿಮರು ಕೂಡ ನೂರಾರು ಸಂಖ್ಯೆಯಲ್ಲಿ ಈ ರೀತಿ ಜೈಲಿಗೆ ಹೋಗಿದ್ದಾರೆ. ಮತ್ತೆ ಈ ರೀತಿ ಹತ್ಯೆಗೀಡಾದವರು, ಹತ್ಯೆ ಮಾಡಿದವರು, ನೀವು ಹಿಂದಕ್ಕೆ ಹೋಗಿ 20-25 ವರ್ಷಗಳಿಂದ ಈ ಕೊಲೆಗಳ ಆರಂಭ ಆಯ್ತು, ಈ ರಿವೆಂಜ್ ಕೊಲೆಗಳು. ಅದಕ್ಕೆ ಕೊಲೆ ಮಾಡಿದವರು, ಕೊಲೆಯಾದವರು. ಪೊಳಲಿ ಅನಂತು, ಆತ ಕೂಡ ಜಬ್ಬಾರ್ ಅನ್ನುವಂತ ಒಬ್ಬ ತಾಲೂಕ್ ಪಂಚಾಯತ್ ಕಾಂಗ್ರೆಸ್ನಿಂದ ಆಯ್ಕೆಯಾದ ತಾಲೂಕ್ ಪಂಚಾಯತ್ ಅಧ್ಯಕ್ಷನನ್ನ ಕೊಂದ.
mangalore ಹಮೀದ್ ಅನ್ನುವಂತ ಒಬ್ಬ ಕಾಂಗ್ರೆಸ್ ನಾಯಕನನ್ನ ಕೊಂದ. ಆ ನಂತರ ಆತ ಕೊನೆಗೆ ಆ ಪಾತ್ರನ ಬಹಳ ಮೆರೆಸಿದ್ರು. ಕೊನೆಗೆ ಆತನಿಗೆ ಕೋರ್ಟಿಗೆ ಹೋಗುವಾಗ ನಯ ಪೈಸೆ ಜೇಬಲ್ಲಿಲ್ಲದೆ ಬಸ್ಸಿನಲ್ಲಿ ಬಂದು ಕೋರ್ಟಿಗೆ ಹೋಗುವಾಗ ರಕ್ಷಣೆ ಇಲ್ಲದೆ ಆತನ ಮೇಲೆ ರಿವೆಂಜ್ ಕೊಲೆಯಾಗಿ ಆತನನ್ನ ಕೊಲೆ ಆಯ್ತು. ಕೊಲೆ ಆದ್ಮೇಲೆ ಮತ್ತೆ ಆತನ ಶವಯಾತ್ರೆಯನ್ನ ಮಂಗಳೂರಿನಿಂದ ಪೊಳಲಿವರೆಗೆ 30 ಕಿಲೋಮೀಟರ್ ಮಾಡಿದ್ರು. ದಾರಿಯುದ್ದಕ್ಕೂ ಗಲಾಟೆ ಮಾಡಿದ್ರು. ಮತ್ತೆ 4-5 ಜನ ಬಿಜೆಪಿಯಿಂದ MLA ಆದ್ರು. ಆತನ ಕುಟುಂಬ ಬೀದಿ ಪಾಲಾಯ್ತು. ಅದೇ ರೀತಿಯಲ್ಲಿ ಅದೇ ಪ್ರಕರಣದಲ್ಲಿ ಆತನ ಜೊತೆ ಇದ್ದಂತ ಕ್ಯಾಂಡಲ್ ಸಂತು, ಅದೇ ರೀತಿ ಸುರತ್ಕಲ್ ಕೋಮು ಗಲಭೆಯಲ್ಲಿ ಹೀರೋ ತರ ಮೆರೆಸಿದಂತ ಉದಯ ಪೂಜಾರಿ, ಕಾಟಿಪಳ್ಳ ಉದಯ ಪೂಜಾರಿ. ಈ ರೀತಿಯಲ್ಲಿ ನಿಮ್ಗೆ ಎಷ್ಟು ಬೇಕಾದ ರೀತಿಯ ಸುಹಾಸ್ ಶೆಟ್ಟಿಯವರೆಗೆ ಬರ್ತದೆ. ಈ ರೀತಿಯಲ್ಲಿ ಹತ್ತಾರು ಜನ ಕ್ರೈಮ್ ಲೋಕಕ್ಕೆ ಈ ಧರ್ಮ ಯುದ್ಧ ಅನ್ನುವಂಥ ಹೆಸರಿನಲ್ಲಿ ಬಂದು ತಾವೇನೋ ಧರ್ಮ ರಕ್ಷಕರು ಅನ್ನುವಂಥ ಹುಸಿ ಭ್ರಮೆಗೊಳಗಾಗಿ ಅನಂತ ಕ್ರಿಮಿನಲ್ಗಳಾಗಿ ರಿವೆಂಜ್ ಕೊಲೆಗಳಿಗಾಗಿ ಸತ್ತವರ ಸಂಖ್ಯೆ ಎಷ್ಟಿದೆ? ಒಂದು ನಾವು ಬೇಕಾದ್ರೆ ಬೇಕಾದಷ್ಟು ಪಟ್ಟಿಗಳನ್ನು ಕೊಡ್ಬೋದು. ಈ ರೀತಿಯಲ್ಲಿ ಕೊಲೆಗಾದವರು ಅವರೆಲ್ಲರೂ ಬಹುತೇಕ ಹಿಂದುಳಿದ ಜಾತಿಯವರು, ಇತರೆ ಹಿಂದುಳಿದ ಬಿಲ್ಲವರು ಅಥವಾ ಹಿಂದುಳಿದ ಜಾತಿಗಳಿಗೆ, ಇತರೆ ಹಿಂದುಳಿದ ಜಾತಿಗಳಿಗೆ ಸೇರಿದವರು. ಪ್ರವೀಣ್ ನೆಟ್ಟಾರು ಕೂಡ ಅದೇ, ಶರತ್ ಮಡಿವಾಲ ಕೂಡ ಅದೇ, ಇವರೆಲ್ಲರೂ ಕೂಡ, ದೀಪಕ್ ರಾವ್ ಕೂಡ ಇತರೆ ಹಿಂದುಳಿದ ಜಾತಿಗೆ ಸೇರಿದವನು. ಈ ರೀತಿ ಮತೀಯ ಸಂಘರ್ಷಕ್ಕೆ ಬಲಿಯಾಗ್ತಾ ಇರುವಂತವರು ಕೂಡ ಹಿಂದುಳಿದ ಜಾತಿಗಳು, ಬಡವರ ಮನೆಯ ಮಕ್ಕಳು. ಈ ರೀತಿಯ ಕೊಲೆಗಳಲ್ಲಿ ಮುಸ್ಲಿಮರು ಕೂಡ ಬೇಕಾದಷ್ಟು ಜನ ಜೈಲು ಪಾಲಾಗಿದ್ದಾರೆ, ಬೇಕಾದಷ್ಟು ಜನ ಸತ್ತಿದ್ದಾರೆ. ಇದೆಲ್ಲವೂ ಕೂಡ ಅಶ್ರಫ್ ಕಲೆ ಇರ್ಬೋದು, ಅಥವಾ ಈತನ ಕ್ಯಾಂಡಲ್ ಸತ್ತಿದ್ದು, ಅಥವಾ ಈ ಒಂದು ಪ್ರಶಾಂತ್ ಪೂಜಾರಿ ಕೊಲೆ ಪ್ರಕರಣದಲ್ಲಿ ಜೈಲಲ್ಲಿ ಹತ್ಯೆಗೀಡಾದಂತ ಕಾವೂರಿನ ಮುಸ್ತಫಾ ಇರ್ಬೋದು. ಇವರೆಲ್ಲರೂ ಕೂಡ ಬಡವರ ಮನೆಯ ಮಕ್ಕಳೇ. ಎಲ್ಲರೂ ಇದೇ ರೀತಿ ಸತ್ರು, ಇದೇ ರೀತಿ ಕ್ರಿಮಿನಲ್ಗಳಾದ್ರು. ಈ ರೀತಿ ಕ್ರಿಮಿನಲ್ಗಳನ್ನ ಆಗಿಸುವಂತಹ ಒಂದು ದೊಡ್ಡ ಇದಿದೆಯಲ್ಲ, ಅದರಿಂದಾಗಿ ಇವತ್ತು ಉದ್ಯೋಗದ ಪ್ರಶ್ನೆಗಳು ಕೂಡ ಮುಖ್ಯವಾಗ್ತಾ ಇಲ್ಲ ಮತ್ತು ಉದ್ಯೋಗ ಕೂಡ ಅವರಿಗೆ ಮುಖ್ಯ ಅಂತ ಅನಿಸೋದಿಲ್ಲ. ಯಾಕಂದ್ರೆ ಈಗ ಸುಹಾಸ್ ಶೆಟ್ಟಿ ಬದುಕಿಗಾಗಿ ಏನ್ ಮಾಡ್ತಾ ಇದ್ದ? ಹಿಂದೂ ಕಾರ್ಯಕರ್ತ ಅಂತ ಹೇಳ್ತಾ ಇದ್ದಾರಲ್ಲ, ಏನು RSS ನ ಪೂರ್ಣಾವಧಿ ಕಾರ್ಯಕರ್ತ ಏನಾಗಿರ್ಲಿಲ್ಲ ಅಂತ. ಮತ್ತೆ ಬದುಕಿಗೆ ಏನ್ ಮಾಡ್ತಾ ಇದ್ದ? ದುಡಿಮೆ ಏನಿದೆ? ಯಾರು ಮಾತಾಡ್ತಾ ಇಲ್ವಲ್ಲ. ಸುಹಾಸ್ ಶೆಟ್ಟಿನ ದುಡಿಮೆ ಏನು? ಇನೋವಾ ಕಾರ್ನಲ್ಲಿ ಹೋಗ್ತಾ ಇದ್ದ ಅಂತ ಹೇಳಿದ್ರು. ಎಲ್ಲಿಂದ ಬಂತು ಇನ್ಕಮ್? ಅವರೆಲ್ಲರೂ ಕೂಡ ಏನ್ ಮಾಡ್ಬೇಕು ಅಂತಂದ್ರೆ ಫೈನಾನ್ಸ್ ನಂದೇ ನಡೆಸಬೇಕು. ಯಾರೋ ಬಡವರು ಎಲ್ಲಿಂದೋ ಬಡ್ಡಿಗೆ ದುಡ್ಡು ಎತ್ತಿದ್ರೆ ಆ ಬಡ್ಡಿಗೆ ದುಡ್ಡು ಕೊಟ್ಟ ಒಬ್ಬ ಫೈನಾನ್ಸ್ನವನ ಪರವಾಗಿ ಹೋಗಿ ಆ ಬಡ ಹಿಂದುಗೆ ಹೊಡಿಬೇಕು. ಇಂಥ ಕೆಲಸಗಳನ್ನು ಮಾಡಬೇಕು ಅಲ್ವಾ? ಅಥವಾ ಮರಳು ದಂಧೆಯವರ ಜೊತೆ ಹಫ್ತಾ ವಸೂಲಿ ಮಾಡಬೇಕು, ಇನ್ನೊಂದು ಮಾಡಬೇಕು, ಮತ್ತೇನಿದೆ? ಈ ರೀತಿಯಾದಂಥ ಕ್ರೈಮ್ ಲೋಕಕ್ಕೆ ಹೋದವರು ಎಲ್ಲರೂ ಕೂಡ ಒಳ್ಳೆ ಬದುಕನ್ನು ನಡೆಸಿಲ್ಲ. ಅವರು ಹಿಂದೂಗಳನ್ನೇ ರಕ್ತ ಹೀರಿದ್ದಾರೆ, ಜನಸಾಮಾನ್ಯರ ರಕ್ತ ಹೀರಿದ್ದಾರೆ. ನೀವು ನೋಡಿ, ಮಂಗಳೂರಿನ ಫೈನಾನ್ಸ್ ದಂಧೆಗಳಿಗೆ ಯಾರು ಬೌನ್ಸರ್ಗಳು, ಯಾರು ವಸೂಲಿದಾರರು, ಯಾರು ಮರಳು ದಂಧೆಯಲ್ಲಿರುವವರು, ಜನರ ರಕ್ತ ಹೀರ್ತಾ ಇರುವವರು ಯಾರು, ರಕ್ತ ಹೀರ್ಲಿಕ್ಕೆ ಬಳಸ್ತಾ ಇರುವವರು ಯಾರು? ಇದೇ ರೀತಿಯ ಕೋಮು ಗಲಭೆಗಳಲ್ಲಿ ಅನ್ಯ ಧರ್ಮ ಅಂತ ಹೇಳ್ತಾರಲ್ಲ, ಅಂಥವ್ರನ್ನ ಕೊಲೆ ಮಾಡಿದವ್ರನ್ನೇ ಬಳಸ್ತಾರೆ. ಹೊರಗಡೆ ಬಂದ ಮೇಲೆ ಅವರಿಗೆ ಇನ್ಕಮ್ ಅದೇ, ಇನ್ನೇನು ಇವರಿಗೆ ಬದುಕು ಕಟ್ಟಿ ಕೊಡೋಲ್ಲ. ಸತ್ತ ಮೇಲೆ ಜೋರಾಗಿ ಬೊಬ್ಬೆ ಹೊಡೆದ್ರೆ ಅವ್ರಿಗೊಂದಿಷ್ಟು ಪರಿಹಾರ ಅಂತ ಕೊಡ್ತಾರೆ. ಈ ರೀತಿಯಾದಂಥ ಸಾಲು ಸಾಲು ಹತ್ಯೆಗಳು, ಸಾವು ಸಾವು ನೋವುಗಳು, ಅದರಲ್ಲಿ ಕೂಡ ಹಿಂದೂ ಮುಸ್ಲಿಂ ಅಂತ ಘರ್ಷಣೆ ಮಾತ್ರ ಅಲ್ಲ. ನಿಮ್ಗೆ ಇನ್ನೊಂದು ಆಯಾಮ ಗೊತ್ತಿರ್ಬೇಕು. ಈ ಕೋಮು ಸಂಘರ್ಷದ ಕರಾವಳಿಯ ದಕ್ಷಿಣ ಕನ್ನಡ ಜಿಲ್ಲೆ ಇನ್ನೊಂದು ಕತೆ ಗೊತ್ತಿರ್ಬೇಕು. ಇಲ್ಲಿ ಆಂತರಿಕ ಗ್ಯಾಂಗ್ ವಾರ್ಗಳು ಕೂಡ ನಡೀತದೆ. ಹಿಂದುತ್ವದ ಈ ಏನಿದೆ ವಿಶಾಲ ಫ್ರೇಮ್ನಲ್ಲಿರುವಂತ ಈ ಒಂದು ಭಾಗ ಇದೆಯಲ್ಲ, ಕಾಲಾಳುಗಳ ಪಡೆ, ಹಿಂದೂ ಕಾರ್ಯಕರ್ತರು ಅಂತ ಕರೆಸ್ಕೊಳ್ಳುವಂತವರ ಪಡೆ, ಆ ಪಡೆ ಒಳಗಡೆ ಎಷ್ಟು ಗ್ಯಾಂಗ್ ವಾರ್ಗಳು ನಡೆದಿಲ್ಲ, ಎಷ್ಟು ಜನ ಸತ್ತಿಲ್ಲ? ಸುರತ್ಕಲ್ನಲ್ಲಿ ಪಟ್ಟಿ ಬೇಕಾ? ಸುರತ್ಕಲ್ನಲ್ಲಿ ಶಿವರಾಜ್ ಕೋಡಿಕೆರೆ ಯಾಕೆ ಕೊಲೆ ಆದ? ಆತನ ಕೊಲೆ ಮಾಡಿದಂತ ಹೆಸರಿನಲ್ಲಿ ಪ್ರಕಾಶ್ ಅಂತ ಹೇಳಿ ಒಬ್ಬನನ್ನ ಸುರತ್ಕಲ್ NITK ಕಾಲೇಜಿನ ಬಲಿ ಆತನ ಬಸ್ಸಿನಲ್ಲಿ ಕೊಂದ್ರಲ್ಲ, ಯಾರು ಕೊಂದ್ರು? ಸೂರಿಂಜೆಯ ಕೇಶವ ಶೆಟ್ಟಿಯನ್ನ ಕೊಂದವರು ಯಾರು? ಕೊಂದವರಲ್ಲಿ ಏನ್ ಮಾಡಿದ್ರು? ಆಮೇಲೆ ಕುಳಾಯಿ ಹರೀಶ್ ಭಂಡಾರಿ ಅನ್ನುವಂಥ ಒಬ್ಬ ಬಡಪಾಯಿ ಸವಿತಾ ಸಮಾಜದವನನ್ನ ಆತ ಮರುದಿವಸ ವಿದೇಶಕ್ಕೆ ಹೋಗ್ಬೇಕು, ಮನೆಯ ಮುಂದುಗಡೆ ಇರುವಂತ ಹೋಟೆಲ್ನಲ್ಲಿ ಗೆಳೆಯರ ಜೊತೆ ಪಾರ್ಟಿ ಮಾಡ್ತಾ ಇದ್ದವನನ್ನ ಆತನ ಮನೆ ಮುಂದೆ ಕತ್ತರಿಸಿಕೊಂಡ್ರಲ್ಲ, ಯಾರು? ಇದೇ ಹಿಂದುತ್ವದ ಕಾರ್ಯಕರ್ತರಲ್ವಾ? ಮಂಗಳೂರಿನಲ್ಲಿ ನಡೆದಂತ, ಸುರತ್ಕಲ್ನಲ್ಲಿ ನಡೆದಂತ ಮಣಿಕಂಠ ಮತ್ತು ಇನ್ನೊಬ್ಬ ಆತನ ಜೊತೆ ಆತನನ್ನು ಕೊಂದ ಅಂತ ಇನ್ನೊಂದು ಇಬ್ರು ಹಿಂದೂ ಸಂಘಟನೆಯ ಇವರು ಹೇಳುವಂತ ಸೋಕಾಲ್ಡ್ ಹಿಂದೂ ಸಂಘಟನೆಯ ಕಾರ್ಯಕರ್ತರಲ್ವಾ? ಗರುಡಿ ದೇವಸ್ಥಾನದ ಬಳಿ ಜಾತ್ರೆಯ ಸಂದರ್ಭದಲ್ಲಿ ಒಬ್ಬ ಬಿಲ್ಲ ಹುಡುಗನನ್ನ ತಲವಾರಿನಿಂದ ಕೊಚ್ಚಿ ಕೊಂದ್ರಲ್ಲ, ಯಾರು ಕೊಂದದ್ದು? ಸತ್ತಂತವನು ಕೂಡ ಯಾವ ಸಂಘಟನೆಯಲ್ಲಿದ್ದ? ಈ ರೀತಿಯಾದಂತ ಕಡ್ಲೆ ಮಂಜ, ಈಗ ಮಂಜಣ್ಣ ಬ್ರಿಗೇಡ್ ಅಂತ ಮಾಡಿದ್ದಾರೆ ಇದೇ ಗ್ಯಾಂಗ್ನವರು. ಕಡ್ಲೆ ಮಂಜ ಅಂತ ಆತನ ಹೆಸರು. ಎಲ್ಲಿಂದ ಪಾಪ ಹಿಂದಿನ ಕಾಲದಲ್ಲಿ ವಲಸೆ ಬಂದಂತ ಒಂದು ಸಮುದಾಯ ಇದೇ ಹಿಂದುತ್ವದ ಅಂಬ್ರೆಲ್ಲದ ಒಳಗಡೆ ಬಂದು ಹಿಂದುತ್ವದ ಕಾಲಾಳುಗಳಾಗಿ ಮುಸ್ಲಿಮರ ಕೊಲೆ ಹತ್ಯೆಯಲ್ಲಿ ಪಾಲ್ಗೊಂಡು ಹೀರೋ ಅಂತ ರೀತಿಯಲ್ಲಿ ಬಿಂಬಿಸಿದ್ರು. ಆತನನ್ನ ಆತನ ಹುಡುಗರೇ ಕೊಂದ್ರು. ಯಾಕೆ ಕೊಂದ್ರು? ಕಡ್ಲೆ ಮಂಜರನ್ನ ಕೊಂದವರನ್ನ ಇಬ್ಬರನ್ನ ಮತ್ತೆ ಇವರು ಕೊಂದ್ರಲ್ಲ, ರಿಟರ್ನ್ ಇಬ್ಬರನ್ನ ಹಿಂದೂ ಹುಡುಗರನ್ನೇ ಕೊಂದ್ರಲ್ವ? ಯಾರು ಇವರೆಲ್ಲ? ಇವರೆಲ್ಲ ಹಿಂದೂ ಸಂಘಟನೆಗಳ, ಇದೇ ಸಂಘ ಪರಿವಾರದ ಬಜರಂಗದಳ ಹಿಂದೂ ಜಾಗರಣ ವೇದಿಕೆಯ ಕಾರ್ಯಕರ್ತರಲ್ವಾ? ಎಷ್ಟು ಕೊಲೆಗಳಾಯ್ತು? ಈ ಕೊಲೆಗಳ ಬಗ್ಗೆ ಯಾಕೆ ಮಾತಾಡಲ್ಲ? ಆವಾಗ ಯಾಕೆ ಶವ ಮೆರವಣಿಗೆ ಆಗಲ್ಲ? ಕೇಶವ ಶೆಟ್ಟಿ ಬಿಜೆಪಿಯ ಲೀಡರು, ಆತನನ್ನ ಇದೇ ಹಿಂದೂ ಸಂಘಟನೆಯಲ್ಲಿ ಇದ್ದಂತ ಹುಡುಗರು ಹೊಡೆದು ಕೊಂದ್ರು. ಆವಾಗ ಅವರು ವಿಲನ್. ಆ ನಂತರ ಮತ್ತೆ ಅವರು ಜೈಲಿಗೆ ಹೋಗಿ ಅಲ್ಲಿ ಜೈಲು ಒಳಗಡೆ ಏನು ಮಾಡೂರು ಯೂಸುಫ್ ಅನ್ನುವಂತ ಒಬ್ಬ ಮುಸ್ಲಿಂ ಕ್ರಿಮಿನಲ್ನೆಲ್ಲ ಕೊಲೆ ಮಾಡಿದಾಗ ಮತ್ತೆ ಅವರು ಹೀರೋ. ದೀಪ ಕೀರ್ತಿಯನ್ನ ಕೊಂದಾಗ ಇವನು ಸುಹಾಸ್ ಶೆಟ್ಟಿ ವಿಲನ್. ಆಮೇಲೆ ಆತ ಬಡಪಾಯಿ ಮುಸ್ಲಿಮು ಒಬ್ಬ ಇವನು ಫಾಜಿಲ್ನನ್ನು ಕೊಂದಾಗ ಮತ್ತೆ ಹೀರೋ. ಹರೀಶ್ ಭಂಡಾರಿಯನ್ನ ಕುಳಾಯಿಯಲ್ಲಿ ಆತನ ಮನೆ ಮುಂದೆ ಸವಿತಾ ಸಮಾಜದ ಎಲೆ ಪ್ರಾಯದ ಯುವಕನನ್ನು ಕೊಂದಾಗ ಆ ಕೊಲೆಗಾರರೆಲ್ಲ ಕೋಡಿಕೆರೆ ಅವರೆಲ್ಲ ವಿಲನ್. ಆಮೇಲೆ ಅವರು ಮತ್ತೆ ಗುರುಪುರದಲ್ಲಿ ಕಬೀರ್ ಅನ್ನುವಂತ ಒಬ್ಬ ಮುಸ್ಲಿಂ ಕ್ರಿಮಿನಲ್ ಜಗತ್ತಿನ ವ್ಯಕ್ತಿಯನ್ನು ಕೊಂದಾಗ ಮತ್ತೆ ಹೀರೋ. ಇದು ಈ ರೀತಿಯಲ್ಲಿ ಪರಸ್ಪರ ಇದು. ಮಂಗಳೂರಿನ ಸುರತ್ಕಲ್ನ ಟೋಲ್ ಗೇಟ್ ನಲ್ಲಿ ಒಬ್ಬ ಅಲ್ಲಿ ಟೋಲ್ ವಸೂಲಿ ಮಾಡ್ತಾ ಇದ್ದ ಹೆಜ್ಜೆ ಮಾಡಿ ಒಬ್ಬ ಮೊಗವೀರ್ ಸಮಾಜದವನನ್ನ ಕೊಲೆ ಯತ್ನ ಆಯ್ತಲ್ಲ, ಎಷ್ಟು ದೊಡ್ಡ ಗ್ಯಾಂಗ್ ವಾರ್ ನಡೀತು ಹಿಂದೂ ಸಂಘಟನೆಗಳಿಗೆ. ಯಾರು ಕೊಲೆ ಯತ್ನ ಮಾಡಿದವರು? ಯಾಕೆ? ಸಂಪತ್ತಿನ ಹಂಚಿಕೆ ಪ್ರಶ್ನೆ. ಈ ಕ್ರೈಮ್ನಲ್ಲಿ ಸಂಘ ಪರಿವಾರ ಪ್ರಾಯೋಜಿತವಾದಂಥ ಈ ಹಿಂದುತ್ವದ ಏನು ಕ್ರೈಮ್ ಲೋಕ ಏನಿದೆ, ಮುಸ್ಲಿಮರನ್ನ ಟಾರ್ಗೆಟ್ ಮಾಡಿ ನಡೆಯುವಂಥ ಅವರಿಗೆ ಬದುಕಿಗೆ ಬೇರೆ ಬೇರೆ ದಾರಿ ಇರೋದಿಲ್ಲ. ಮತ್ತೆ ಅವರು ಹೋಗೋದು ಕ್ರೈಮ್ ಲೋಕಕ್ಕೆ, ಅಧೋ ಲೋಕಕ್ಕೆ. ಅಲ್ಲಿರುವಂತಹ ಸಂಪತ್ತಿನ ಪಾಲಿನ ಪ್ರಶ್ನೆಯಲ್ಲಿ ಎಷ್ಟು ಜಗಳಗಳು.
ಎಷ್ಟು ಒಳಗಡೆ ಗ್ಯಾಂಗ್ ವಾರ್ಗಳು, ಅವುಗಳಿಗೆ ಏನು ಅಂತ ಹೆಸರು ಕೊಡೋದು? ಅವ್ರನ್ನ ಹಿಂದೂ ಕಾರ್ಯಕರ್ತರು ಅಂತ ಕರಿತೀರಾ, ಹಿಂದುತ್ವದ ಕಾರ್ಯಕರ್ತರು ಅಂತ ಕರಿತೀರಾ? ಆ ರೀತಿ ಸತ್ತವರ ಮನೆಗೆ ನೀವು ಹೋಗಿದ್ದೀರಾ? ಆ ರೀತಿ ಸತ್ತವರ ಮನೆಗೆ ಎಷ್ಟು ಪರಿಹಾರಗಳನ್ನು ಕೊಟ್ಟಿದ್ದೀರಿ? ಆ ಕುಟುಂಬಕ್ಕೆ ಏನು ನಿಮ್ಮ ಸಹಾಯ ಸಿಕ್ಕಿದೆ? ಇದರಿಂದಾಗಿ ಇವತ್ತು ಮಂಗಳೂರಿನಲ್ಲಿ ಅಭಿವೃದ್ಧಿ ಪ್ರಶ್ನೆ ಇವತ್ತು ಸೊನ್ನೆ ಆಗಿದೆ. ಉದ್ಯೋಗಗಳು MRPL ನಲ್ಲಿ ಉದ್ಯೋಗ ಕೊಡಲ್ಲ ಊರಿನವರಿಗೆ. ನಿಮ್ಗೆ ಎಷ್ಟು ನಾಚಿಕೆಗೇಡು ಮತ್ತು ತಮಾಷೆಯ ಸಂಗತಿ ಅಂದ್ರೆ, ಪರ್ಮನೆಂಟ್ ಉದ್ಯೋಗಗಳು MRPL ನಲ್ಲಿ ಕೊಡಲ್ಲ. ಇಷ್ಟು ದೊಡ್ಡ ಪ್ರಾಜೆಕ್ಟ್ ಅಲ್ವಾ, ಪಬ್ಲಿಕ್ ಸೆಕ್ಟರ್ ನರೇಂದ್ರ ಮೋದಿ ಅಡಿಯಲ್ಲೇ ಇದೆ, ಬಿಜೆಪಿ ಅಡಿಯಲ್ಲೇ ಇದೆ, ನಿಯಂತ್ರಣದಲ್ಲೇ ಇದೆ, ಉದ್ಯೋಗ ಕೊಡಲ್ಲ. ಹೋಗ್ಲಿ, ಗುತ್ತಿಗೆ ಉದ್ಯೋಗ ಒಂದಿಷ್ಟು ಜನರಿಗೆ ಕೊಟ್ಟಿದ್ದಾರೆ. ಹತ್ತಾರು ಸಾವಿರ ಗುತ್ತಿಗೆ ಉದ್ಯೋಗಗಳಲ್ಲಿ ಒಂದೆರಡು ಸಾವಿರ ಸ್ಥಳೀಯರಿಗೆ ಕೊಟ್ಟಿದ್ದಾರೆ. ಎಷ್ಟು ಸಂಬಳ? 12,000, 15,000. ಇನ್ನು 18,000 ದಾಟಿದ್ರೆ ಅವ್ರಿಗೆ ESI ಸೌಲಭ್ಯ ಇಲ್ಲ. ಇಂಥ ಸ್ಥಿತಿಯಲ್ಲಿರುವಂತವರಿಗೆ ಅವರವರ ಹಕ್ಕುಗಳಿಗಾಗಿ ಅಲ್ಲಿ ಯೂನಿಯನ್ ಕಟ್ಟಲಿಕ್ಕೆ ಬಿಡ್ತಾ ಇಲ್ಲ, ಸಂಘಟಿತರಾಗಿ ಹೋರಾಟ ಮಾಡ್ಲಿಕ್ಕೆ ಆಗಲ್ಲ. ಮೊನ್ನೆ ಏನ್ ಮಾಡಿದ್ರು ಅಂತ ಹೇಳಿದ್ರೆ, ಅವರು ಕಂಪನಿಯ ಎದುರು ಹೋರಾಟ ಮಾಡ್ಲಿಕ್ಕೆ ಧೈರ್ಯ ಇಲ್ಲ, ಕಂಪನಿಯ ವಿರುದ್ಧ ಹೋರಾಟ ಮಾಡಿದ್ರೆ ಕ್ರಮಗಳಾಗತ್ತೆ, ನಮ್ಗೆ ನೀವು ಸಹಾಯ ಮಾಡ್ತಾ ಇಲ್ಲ ಅಂತ ಬಿಜೆಪಿ MLAಗಳನ್ನ ಕೇಳುವಂಗಿಲ್ಲ, ನಮ್ಮ ಪರವಾಗಿ ಮಾತಾಡಿ ಅಂತ ಬಿಜೆಪಿ MP ಅಲ್ಲಿ ಕೇಳುವಂಗಿಲ್ಲ, ಅಲ್ಲಿ ಅವರ ವಿರುದ್ಧ ಟಾರ್ಗೆಟ್ ಆಗ್ತಾರೆ. ಅದಕ್ಕೆ ಅವರು ಮೊನ್ನೆ ದೇವಸ್ಥಾನಕ್ಕೆ ಮೆರವಣಿಗೆ ಇಟ್ಟು, MRPL ನ ಗೇಟಿನಿಂದ ಒಂದು ದೇವಸ್ಥಾನ, ಅಲ್ಲಿ ಒಂದು ದೊಡ್ಡ ದೇವಸ್ಥಾನ ಇದೆ, ಆ ದೇವಸ್ಥಾನಕ್ಕೆ ಮೆರವಣಿಗೆ ಇಟ್ರು. ದೇವರೇ ನಮ್ಗೆ ಶಕ್ತಿ ಕೊಡು ಹೋರಾಟ ಮಾಡ್ಲಿಕ್ಕೆ, ನಮ್ಮ ಈ ಸಮಸ್ಯೆಗಳಿದೆ, ನಮ್ಮ ಕಂಪನಿ ನಮ್ಮ ಸಮಸ್ಯೆಗಳನ್ನ ಬಗೆಹರಿಸ್ತಾ ಇಲ್ಲ, ನೀನಾದ್ರೂ ನಮ್ಮ ಪರವಾಗಿ ನಿಲ್ಲುವಂತ. ಅದೇನು ವ್ಯಂಗ್ಯವಾಗಿ ನಡೆದಂತ ಹೋರಾಟ ಅಲ್ಲ, ಪ್ರಾಮಾಣಿಕವಾಗಿ ಆ ರೀತಿಯ ಹೋರಾಟವನ್ನು ಮಾಡಿದ್ರು. ತಮ್ಮ ಹಕ್ಕುಗಳನ್ನು ಕೇಳುವಂತ ಅವಕಾಶವನ್ನು ಇವತ್ತು ಮಂಗಳೂರಿನ ಯುವಜನತೆ ಕಲ್ಕೊಂಡಿದ್ದಾರೆ. ಒಂದು ಕಡೆ ಕ್ರೈಮ್ಗಳನ್ನ ಒಳಗೊಂಡ್ರೆ ಅವ್ರಿಗೆ ಕೇಸ್ಗಳು ಬಿದ್ದರೆ ಮತ್ತೆ MRPL ನಲ್ಲಿ ಗುತ್ತಿಗೆ ಉದ್ಯೋಗನೂ ಹೋಗುತ್ತೆ, ಪೆಟ್ರೋಲ್ ಪಂಪ್ನ ಉದ್ಯೋಗನೂ ಹೋಗುತ್ತೆ, ಎಲ್ಲ ವಾಚ್ಮನ್ ಕೆಲಸನೂ ಹೋಗುತ್ತೆ. ಬದುಕೇ ಇಲ್ಲ, ಉದ್ಯೋಗಗಳು ಸೃಷ್ಟಿ ಆಗ್ತಾ ಇಲ್ಲ, ಪ್ರವಾಸೋದ್ಯಮ ಅನ್ನುವಂಥದ್ದಿಲ್ಲ, ದಂಧೆಗಳು ಮಾತ್ರ ಮಂಗಳೂರಿನಲ್ಲಿದೆ, ITಗಳು ಬರ್ತಾ ಇಲ್ಲ, ಸರಿಯಾದಂತ ರೀತಿಯಾದಂಥ ಕಣ್ಣೋಟಗಳಿಲ್ಲ, ಒಂದು ಸರಿಯಾದಂಥ ಹೆದ್ದಾರಿಗಳಿಲ್ಲ, ಬೇಕಾಬಿಟ್ಟಿ ಟೋಲ್ ಗೇಟ್ಗಳು ಬರ್ತಾ ಇದೆ. ಸಮಸ್ಯೆಗಳು ಒಂದಿಷ್ಟು ಗಂಭೀರವಾಗಿ ಇದೆ. ಒಂದೇ ಒಂದು ಸರ್ಕಾರಿ ಮೆಡಿಕಲ್ ಕಾಲೇಜ್ ಇಲ್ಲ, ಸರ್ಕಾರಿ ಆಸ್ಪತ್ರೆಗಳಿಲ್ಲ, ಹೊಸ ತಾಲೂಕುಗಳ ಘೋಷಣೆ ಆದ್ರೆ ತಾಲೂಕು ಆಫೀಸ್ಗಳಿಲ್ಲ, ತಾಲೂಕು ಮಟ್ಟದ ಕಚೇರಿಗಳಿಲ್ಲ, ಉದ್ಯೋಗ ಇಲ್ಲ, ಶಿಕ್ಷಣ ಇಲ್ಲ, ಆರೋಗ್ಯ ಇಲ್ಲ, ವಸತಿ ಕೂಡ ಇಲ್ಲ. ಮೊನ್ನೆ ಇತ್ತೀಚೆಗೆ ಒಂದು ವರ್ಷದ ಹಿಂದೆ KDP meeting, ಜಿಲ್ಲಾ ಮಟ್ಟದ ಅಭಿವೃದ್ಧಿ ಸಭೆ ನಡೆಯುವಾಗ, ಇದೇ ನಾವೀಗ ಅತಿಥಿ ಸಚಿವರು ಅಂತ ವ್ಯಂಗ್ಯ ಮಾಡ್ತೀವಲ್ಲ, ಅದೇ ಅತಿಥಿ ಸಚಿವ ಉಸ್ತುವಾರಿ ಸಚಿವರು ಒಂದು ಮಾತು ಹೇಳಿದ್ರು, ಕಳೆದ 5 ವರ್ಷಗಳಿಂದ ಒಂದೇ ಒಂದು ವಸತಿ ಯೋಜನೆ ಜಾರಿಯಾಗದಂತ ಏಕೈಕ ಜಿಲ್ಲೆ ದಕ್ಷಿಣ ಕನ್ನಡ ಜಿಲ್ಲೆ ಅಂತ ಹೇಳಿದ್ರು. ಬಿಜೆಪಿ ಶಾಸಕರುಗಳನ್ನ ತೋರಿಸಿ ಒಂದೇ ಒಂದು ವಸತಿ ಯೋಜನೆ ಇಲ್ಲ. ರಿಯಲ್ ಎಸ್ಟೇಟ್ಗಳ ಉಬ್ಬರ ಇರುವಂತ ಅಲ್ಲಿ ನೆಲ ಅನ್ನುವಂಥ ಚಿನ್ನ ಆಗಿದೆ. ಬಡವರಿಗೆ, ಸಾಮಾನ್ಯ ಕೆಳ ಮಧ್ಯಮ ವರ್ಗದವರಿಗೆ ಮನೆ ಕಟ್ಟಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ನಿವೇಶನ ರಹಿತರು, ಮನೆ ರಹಿತರು ಸಾವಿರಾರು ಸಂಖ್ಯೆಯಲ್ಲಿ ಅರ್ಜಿ ಹಾಕಿದ್ದಾರೆ. ಅವರಿಗೆ 5 ವರ್ಷಗಳಿಂದ ಒಂದೇ ಒಂದು ವಸತಿ ಯೋಜನೆ ಆಗಿಲ್ಲ ಅಂತ ಏಕೈಕ ಜಿಲ್ಲೆ ದಕ್ಷಿಣ ಕನ್ನಡ ಜಿಲ್ಲೆ. ಇದು ಬಿಜೆಪಿ ಶಾಸಕರು, ಇವರು ಗೆಲ್ಲಿಸಿರುವಂತಹ ಶಾಸಕರೆಲ್ಲ ಸಾಧನೆ. ಇಂತಹ ಸ್ಥಿತಿಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆ ಇದೆ. ಇದನ್ನು ಪಾರು ಮಾಡುವ ನಿಟ್ಟಿನಲ್ಲಿ ಯುವಜನ ಚಿಂತನೆಯನ್ನು ಮಾಡಬೇಕು. ಇವತ್ತು ಎರಡೂ ಕಡೆ ಧರ್ಮದ ಹೇಷಾವರ ಕೇಳಿಸ್ತಾ ಇದೆ. ಸಂಘ ಪರಿವಾರದ ಈ ಒಂದು ಇದರಿಂದಾಗಿ ದಾಳಿಗಳು, ನಿರಂತರವಾದ ಹಲ್ಲೆಗಳು, ನಿರಂತರವಾದ ದ್ವೇಷ ಭಾಷಣಗಳಿಂದ ಒಂದಿಷ್ಟು ಉನ್ಮಾದಿತರಾಗುವಂತ ಅಥವಾ ಹತಾಶರಾಗುವಂತ ಮುಸ್ಲಿಮರನ್ನು ಕೂಡ ತಪ್ಪಿದಾರಿಗೆ ಎಳೆಯುವಂತ ಕೆಲಸ ಒಂದು ಕಡೆ ನಡೀತಾ ಇದೆ. ಈ ರೀತಿಯಾಗಿ ಎರಡೂ ಕಡೆಯಿಂದ ಇದೇ ಪ್ರಶ್ನೆ ಆಗ್ತದೆ. ಮತ್ತೆ ಉದ್ಯೋಗ ಬೇಕು ಅಂತಾದ್ರೆ ಬೆಂಗಳೂರಿಗೆ ಬರಬೇಕು. ಬೆಂಗಳೂರಿನ ಮೂಲೆ ಮೂಲೆಯಲ್ಲಿ ಇವತ್ತು ತುಳು ಮಾತು, ಬ್ಯಾರಿ ಮಾತು ಕೇಳ್ತಾ ಇದೆ. ಮೊನ್ನೆ ಮೊನ್ನೆ ಬ್ಯಾರಿ ಮೇಳವೇ ನಡೀತು ಅಲ್ವಾ? ಸಾವಿರಾರು ಸಂಖ್ಯೆಯಲ್ಲಿ ಮುಸ್ಲಿಂ ಯುವಕರು ಸೇರಿದ್ರು. ಯಾಕೆಂದ್ರೆ ದಕ್ಷಿಣ ಜಿಲ್ಲೆಯಲ್ಲಿ ಉದ್ಯೋಗ ಇಲ್ಲ. ಇಲ್ಲಿ ಕಂಬಳ ಮಾಡಿದ್ರು ಕಾಂಗ್ರೆಸ್ ಒಬ್ಬ ಶಾಸಕರು ಮಂಗಳೂರಿಂದ ಕರ್ಕೊಬಂದು ಸಾವಿರಗಟ್ಟಲೆ ಜನದ ಕೈಯಲ್ಲಿ ತುಳುವರು ಸೇರಿದ್ರು. ಎಲ್ಲರೂ ಇಲ್ಲೇ ಇದ್ದಾರೆ, ಅಲ್ಲಿ ಉದ್ಯೋಗವೇ ಇಲ್ಲ. ಇಲ್ಲ, ನೀವು ವಿದೇಶಕ್ಕೆ ಹೋಗ್ಬೇಕು, ಫಾರಿನಿಗೆ, ಸೌದಿ ಅರೇಬಿಯಾಕ್ಕೆ. ಅಲ್ಲಿ ಹೋದ್ರು ನೀವು ಕೂಲಿ ಆಳುಗಳೇ. ನಿಮ್ಮ ಯೌವನ ಪೂರ್ತಿ ಅಲ್ಲಿ ದುಡಿಮೆ ಮಾಡಿ ಇಲ್ಲಿ ಆರ್ಥಿಕತೆಗೆ ಚೈತನ್ಯ ಕೊಟ್ಟು ನಿಮ್ಮ ಕುಟುಂಬವನ್ನು ಸಾಕಿ ನೀವು ಒಂದಿಷ್ಟು ವರ್ಷ ನಿಮ್ಮ ಯೌವನವೆಲ್ಲ ಮುಗಿದ ಮೇಲೆ ವಾಪಸ್ ಬರುವಾಗ ನಿಮ್ಗೆ ಇಲ್ಲೇನೂ ಇಲ್ಲ. ಕೇರಳದಲ್ಲಿ ಅಂಥವರಿಗೆ ವಿಶೇಷವಾದಂತಹ ಒಂದು ಪ್ರಾಜೆಕ್ಟ್ ಅನ್ನು ಕೇರಳ ಗೌರ್ಮೆಂಟ್ ಇಟ್ಟಿದೆ. ನಮ್ಮ ಕೇರಳಕ್ಕೆ ಆರ್ಥಿಕ ಚೈತನ್ಯವನ್ನು ತುಂಬಿರುವಂತಹದ್ದು ಕೊಲ್ಲಿ ರಾಷ್ಟ್ರಗಳಲ್ಲಿ ದುಡಿಯುವಂಥ ನಮ್ಮ ಯುವಜನರು, ಯುವಕರು. ಅವರು ಅಲ್ಲಿ ಖಾಲಿ ಕೈಯಿಂದ ವಾಪಸ್ ಬರುವಾಗ ಅವ್ರಿಗೆ ಏನಾದರೂ ಒಂದು ನಾವು ಯೋಜನೆಯನ್ನ ಮಾಡ್ತೀವಿ ಅಂತ ಒಂದು ಪ್ರಾಜೆಕ್ಟ್ ಇದೆ. ಇಲ್ಲಿದೆಯಾ? ಚರ್ಚೆಯಲ್ಲೇ ಇಲ್ಲ, ಚರ್ಚೆಯಲ್ಲೇ ಇಲ್ಲ. ಇಂತಹ ಒಂದು ರೀತಿಯ ಸ್ಥಿತಿ ಇದೆ. ಮತ್ತೆ ಅಲ್ಲಿಂದ ವಾಪಸ್ ಬಂದು ರಸ್ತೆ ಬದಿಯಲ್ಲಿ ಮೀನು ಮಾರಬೇಕು, ಮತ್ತೆ ಮೇಸ್ತ್ರಿ ಕೆಲಸಕ್ಕೆ ಹೋಗ್ಬೇಕು, ಮತ್ತೆ ನೀವು ಪೈಂಟರ್ ಕೆಲಸಕ್ಕೆ ಹೋಗ್ಬೇಕು, ಮತ್ತೆ ಒಂದಿಷ್ಟು ಚಿಲ್ಲರೆ ದುಡ್ಡಿದ್ರೆ ಆಟೋ ಓಡಿಸ್ಬೇಕು, ಅಥವಾ ಯಾವುದಾದ್ರೂ ಡ್ರೈವರ್ ಕೆಲಸ ಮಾಡಬೇಕು, ಮತ್ತೆ ನಿಮಗೆ ಕೈಯಲ್ಲಿ ಬಲವೇ ಇಲ್ಲ ಆದ್ರೆ ಎಲ್ಲಾದ್ರೂ ಮೂಲೆಯಲ್ಲಿ ಸೆಕ್ಯೂರಿಟಿ ಕೆಲಸ ಮಾಡಬೇಕು, ಅಥವಾ ರಸ್ತೆ ಬದಿಯಲ್ಲಿ ಎಳನೀರು ಮಾಡಬೇಕು, ಮಾರಾಟ ಮಾಡಬೇಕು, ತರಕಾರಿ ಮಾರಾಟ ಮಾಡಬೇಕು. ಇದು ಏನು ಹಲಸಿನ ಹಣ್ಣಿನ ಸೀಸನ್ನಲ್ಲಿ ಹಲಸಿನ ಹಣ್ಣು ಮಾರಬೇಕು, ಬಚ್ಚಂಕಾಯಿ ಸೀಸನಲ್ಲಿ ಬಚ್ಚಂಕಾಯಿ ಮಾರಾಟ ಮಾಡಬೇಕು, ಮಾವಿನ ಹಣ್ಣಿನ ಸೀಸನ್ನಲ್ಲಿ ಮಾವಿನ ಹಣ್ಣು ಮಾರಾಟ ಮಾಡಬೇಕು. ಅದರ ಆಚೆಗೆ ನಿಮಗೆ ಯಾವ ಆಲೋಚನೆಗಳು ಅಭಿವೃದ್ಧಿಯ ಅಥವಾ ಸರಿಯಾದಂಥ ದೃಷ್ಟಿಯ ರಾಜಕಾರಣವೇ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲ. ಅದಕ್ಕೆ ಕಾರಣ ಎಲ್ಲವೂ ಕೋಮು ರಾಜಕಾರಣ. ಈ ಕೋಮು ರಾಜಕಾರಣದಿಂದ ವಾಪಸ್ ಬರೋದು ಹೇಗೆ ಅನ್ನುವಂಥದ್ದು ಇವತ್ತು ಮಿಲಿಯನ್ ಡಾಲರ್ ಪ್ರಶ್ನೆ. ನಾವು ಸರ್ಕಾರಕ್ಕೆ ಬೇಕಾದಷ್ಟು ಈ ನಿಟ್ಟಿನಲ್ಲಿ ಮಾತಾಡಿದ್ವಿ. ಕಾಂಗ್ರೆಸ್ ಪಕ್ಷ ಕೂಡ ಇಂಥ ಅಭಿವೃದ್ಧಿಯ ಪ್ರಶ್ನೆಯಲ್ಲಿ ಬಿಜೆಪಿಗಿಂತ ಹೊರತಲ್ಲ ಆಲೋಚನೆಗಳು. ಅಲ್ಲಿರುವಂಥ ಹೊಸ ತಲೆಮಾರಿನಲ್ಲಿ ಬಂದಿರುವಂಥ ರಾಜಕಾರಣಿಗಳಿಗೂ ಕೂಡ ಈ ಅಭಿವೃದ್ಧಿಗಳಿಲ್ಲ. ರಾಜಕಾರಣ ಅಂದ್ರೆ ಏನು? ದಾನ ಧರ್ಮ. ರಾಜಕಾರಣ ಏನು ಅಂದ್ರೆ ಪ್ರತಿಯೊಬ್ಬ MLA ಅಥವಾ MLA ಆಗ್ಲಿಕ್ಕೆ ಬಯಸುವ ಒಂದೊಂದು ಕಂಬಳವನ್ನು ನಡೆಸೋದು, ತಾವು ಕೂಡ ಇದು ಮುಂಡಾಸನ್ನ ಕಟ್ಟೋದು, ಕೈಯಲ್ಲಿ ಬೆತ್ತವನ್ನು ಹಿಡಿಯೋದು, ಫ್ಲೆಕ್ಸ್ ಅನ್ನು ಹಾಕಿಸೋದು, ಅದಕ್ಕೆ ಉಗೆ ಉಗೆ ಅನ್ನುವಂಥ ಒಂದಿಷ್ಟು ಚೇಲಾಗಳನ್ನ ಬೆಂಬಲಿಗರನ್ನು ಸಾಕಿಸೋದು, ಆ ಕಾರ್ಯಕ್ರಮಕ್ಕೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಮಂತ್ರಿಗಳು ಬರೋದು. ಈ ವೈಭವದ ಮಧ್ಯೆನೇ ಯುವಜನರು ಇವತ್ತು ಕಲ್ಕೊಳ್ಳುವಂತಹ ಸ್ಥಿತಿ ಇದೆ. ಇದನ್ನು ಬದಲಾಯಿಸುವ ನಿಟ್ಟಿನಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮತ್ತೆ ಅವಲೋಕನಗಳು ನಡಿಬೇಕಾಗತ್ತೆ. ಒಂದು ಕಾಲದಲ್ಲಿ ಗೇಣಿದಾರರ ವಿರುದ್ಧ ಬಹಳ ದೊಡ್ಡ ಚಳವಳಿ ನಡೆದಂತ ಕೇಂದ್ರ ದಕ್ಷಿಣ ಕನ್ನಡ. ಒಂದು ಕಾಲದಲ್ಲಿ ಬೀಡಿ ಕಟ್ಟುವ ಅಮ್ಮಂದಿರ ದೊಡ್ಡ ಹೋರಾಟ, ಕಾರ್ಮಿಕ ಚಳವಳಿಯ ಅದು ಬೀಡಿ, ಹೆಂಚು, ನೇಯ್ಗೆ ಇಂಥ ಇಡೀ ರಾಜ್ಯಕ್ಕೆ ದೇಶಕ್ಕೆ ಮಾದರಿಯಾಗುವಂಥ ಗೇಣಿದಾರರ, ಕಾರ್ಮಿಕರ ಚಳವಳಿಗಳು, ಮೂರ್ತೆದಾರರ ಚಳವಳಿಗಳು ನಡೆದಂಥ ಒಂದು ಕೇಂದ್ರ. ಅಮರಸುಳ್ಯ ಚಳವಳಿಯನ್ನ ಪ್ರಥಮ ಸ್ವಾತಂತ್ರ್ಯ ದಂಗೆಗೆ ಮುಂಚೆಯೇ ಸ್ವಾತಂತ್ರ್ಯ ಚಳವಳಿ ಮತ್ತು ಸ್ವಾಭಿಮಾನಕ್ಕಾಗಿ ಹೋರಾಟವನ್ನು ನಡೆಸಿದಂತ ಒಂದು ದೊಡ್ಡ ಇತಿಹಾಸ ಇರುವಂತ ನೆಲ ದಕ್ಷಿಣ ಕನ್ನಡ ಜಿಲ್ಲಾ. ಅದಕ್ಕಿಂತ ಪೂರ್ವದಲ್ಲಿ ದೈವಗಳ ಈಗೇನಾಗಿದ್ದಾರೆ ಅವರು ಆ ನೆಲ ಮತ್ತು ಆತ್ಮಾಭಿಮಾನಕ್ಕಾಗಿ, ಸ್ವಾಭಿಮಾನಕ್ಕಾಗಿ ಹೋರಾಟ ನಡೆದಂತ ಕೋಟಿ ಚೆನ್ನಯ್ಯರ, ಕೊರಗತನಿಯರ, ಕಾಣದ ಕಟ್ಟದರ, ಕಲ್ಲುರ್ಟಿ ಇಂಥವರ ಕಲ್ಕುಡನ ಒಂದು ಸಂಘರ್ಷದ ಆತ್ಮಗೌರವದ ಹೋರಾಟದ ನೆಲ ಈ ತುಳುನಾಡು. ಇಲ್ಲಿ ಮತ್ತೆ ಆ ನೆನಪುಗಳನ್ನು ಮರುಕಳಿಸುವಂತ ನಿಟ್ಟಿನಲ್ಲಿ ಒಂದು ಸಕಾರಾತ್ಮಕವಾದಂಥ ರಾಜಕಾರಣ, ಸಕಾರಾತ್ಮಕವಾದಂಥ ಸಾಮಾಜಿಕ ಚಳವಳಿಗಳು, ಸಾಂಸ್ಕೃತಿಕ ಚಳವಳಿಗಳು ನಡಿಬೇಕಾಗಿದೆ. ಆ ನಿಟ್ಟಿನಲ್ಲಿ ಯುವಜನತೆ ಆಲೋಚನೆ ಮಾಡಿದರೆ ಮಾತ್ರ ಇದರಿಂದ ವಿಮೋಚನೆ, ಅಥವಾ ಇಲ್ಲ ಅಂದ್ರೆ ಮತ್ತಷ್ಟು ಈ ಸೀರೀಸ್ ಕಿಲ್ಲಿಂಗ್ಗಳು, ಪ್ರತೀಕಾರದ ಕೊಲೆಗಳಷ್ಟೇ ಮಂಗಳೂರಿಗೆ ಆಗ್ತದೆ. ಇರಿತಗಳು, ಬಂದ್ಗಳು, ಕರ್ಫ್ಯೂಗಳು ಅಷ್ಟೇ ಮಂಗಳೂರಿಗೆ. ಮಂಗಳೂರಿನ ಜೈಲನ್ನು ದೊಡ್ಡದು ಮಾಡಬೇಕಾಗತ್ತೆ ಹೊರತು ಇನ್ಯಾವುದೇ ಅಭಿವೃದ್ಧಿಗಳು ಮಂಗಳೂರಿಗೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಆ ನಿಟ್ಟಿನಲ್ಲಿ ರಾಜಕಾರಣ ಅಥವಾ ಯುವ ಜನತೆ ಅಥವಾ ತುಳುನಾಡಿನ ಪ್ರಜ್ಞಾವಂತರು ಆಲೋಚನೆ ಮಾಡಲೇಬೇಕಾದಂತ ಒಂದು ತುರ್ತು ಈ ಸಂದರ್ಭದಲ್ಲಿ ಉದ್ಭವವಾಗಿದೆ.